Sudarshan ಅವರೇ, ಈ ಚಲನಚಿತ್ರಕ್ಕೆ ಹಾಡುಗಳನ್ನು ರೆಕಾರ್ಡ್ ಮಾಡೋದ್ರ ಬಗ್ಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತಾರೆ ಅನ್ನೋದನ್ನು ಹೇಳಿದ್ರಿ. ಸಂಗೀತಗಾರರು ಭಾಳ ಸೇಫರ್ ಸೈಡಲ್ಲಿ ಇರ್ತಾರೆ, ಎಲ್ರಿಗೂ ಅದು ರೆಕಾರ್ಡಿಂಗ್ ಆದ ತಕ್ಷಣವೇ ವೋಚರ್ಗಳು ಕೊಟ್ಬಿಡ್ತಾರೆ, ಚೆಕ್ ಕೊಟ್ಬಿಡ್ತಾರೆ ಅಂತ. ಇದು ಒಂದು ಪೋರ್ಷನ್ನು ಚಿತ್ರ ತಯಾರಾಗೋದಕ್ಕೆ ಮೊದಲಿಂದು.
ಹೌದು.
ಅಂದರೆ ಹಾಡುಗಳು ಎಲ್ಲೆಲ್ಲಿ ಆ ಕತೆಗೆ ತಕ್ಕಂಗೆ ಪ್ಲೇಸ್ಮೆಂಟ್ ಇಟ್ಕೊಂಡು ಬರೆಸಿ ಮಾಡಿಸ್ತಾರೆ. ಈ ರೀ ರೆಕಾರ್ಡಿಂಗು ಮಾಡಬೇಕಲ್ಲ, ಅದು ಯಾವ ರೀತಿ ಆಗ್ತಾಯಿತ್ತು? ಅಂದರೆ ನೀವು ದೃಶ್ಯಗಳಿಗೆ ಸಂಗೀತ ಒಂದು ಕೊಡಬೇಕಲ್ಲ, ಅದು ಯಾವ ರೀತಿ ನಡೀತಾ ಇತ್ತು?
ಆವಾಗ ಅದು ಕೂಡ ಲೈವೇ ನಡೀತಾ ಇತ್ತು.
ಹ್ಞೂ ಹ್ಞೂ
ಒಂದು ರೀಲ್ ಅಂದರೆ ಒಂದೊಂದು ಫುಟೇಜ್ ಇರೋದು, 900 feet, 1100, 1200 ಅಂತ.
ಹ್ಞೂ
ಈ ಸಿನಿಮಾ 14 reel, 15 reel, 12 reel. It depends upon the duration of the movie ಮಾಡೋದು.
ಹೌದು. ಹ್ಞೂ
ಅದರಲ್ಲಿ ತಿರ್ಗಾ ಫೈನಲ್ ಕಟ್ ಮಾಡಿದ್ಮೇಲೆ ಅದೆಷ್ಟೋ 2 ಗಂಟೆಗೋ ಏನೋ ಬರೋದು, ಕೆಲವರು 2.5 ಗಂಟೆ ಸಿನಿಮಾ ಮಾಡೋದು, ಈ ಥರದ್ದೆಲ್ಲ ಇತ್ತು.
ಹೌದು. ಹ್ಞೂ
ಆಗೆಲ್ಲ ಲೈವ್ ಅಂದಾಗ ಅಷ್ಟೂ ಪೂರ್ತಿ ರೀಲ್ ಓಡೋದಲ್ಲ, ಅಷ್ಟಕ್ಕೂ ಕೂಡ ನೋಡ್ಬಿಟ್ಟು ಚಿತ್ರನ ಏನು ಸೀನು, ಏನು ಸಿಚುಯೇಷನ್ನು, ಡೈಲಾಗ್ಗಳು ಏನು ಬರುತ್ತೆ, ಆ ಪಾಸ್ ಗ್ಯಾಪ್ ಏನಿದೆ, ಅದಕ್ಕೆ ಯಾವ ಥರ ಸೆಂಟಿಮೆಂಟ್ ಮ್ಯೂಸಿಕ್ ಮಾಡಬೇಕು, ಕಾಮಿಡಿ ಏನಿದೆ, ಫೈಟ್ ಸೀನ್ ಇದೆಯಾ, ಏನೋ ಬೇರೆ ಒಂಥರ ಹಾರ್ಶ್ ಆಗಿರೋವಂಥದ್ದು ಇದೆಯಾ, ಸಸ್ಪೆನ್ಸ್ ಇದೆಯಾ, 108 ಥರ ಇರೋದಕ್ಕೂ ಕೂಡ ಆ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಒಬ್ಬ ಕಂಡಕ್ಟ್ರು, ಅರೇಂಜರ್ ಅಂತಿರೋರು ಅವರು ಸೀನ್ ನೋಡಿಬಿಟ್ಟು ಎಲ್ಲ ನೋಟ್ ಮಾಡ್ಕೊಳ್ಳೋರು.
ಹ್ಞೂ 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 ಹೌದು ಹೌದು.
ಆವಾಗ ಮಾರ್ಕರು ಒಬ್ಬ ಇರೋವ, ಏನೋ ರೀಲ್ ಶುರು ಆದ ತಕ್ಷಣವೇ ಒಂದು ಇಂಟು ಮಾರ್ಕ್ ಬಂದರೆ ಅವ್ನ ಮ್ಯೂಸಿಕ್ ಎಲ್ಲಿಂದ ಶುರು ಮಾಡಬೇಕು ಅಂತ ಹೇಳ್ತಾನೋ ಅಲ್ಲಿಗೆ ಮಾರ್ಕ್ ಮಾಡವ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ತಕ್ಷಣವೇ ಆ ಟೈಮಿಂಗಿಗೆ ಕಂಡಕ್ಟ್ರ್ ಕೈ ತೋರಿಸಿದ್ರೆ ಮ್ಯೂಸಿಷಿಯನ್ಸ್ಗೆಲ್ಲ ನೋಟ್ಸ್ ಕೊಟ್ಟಿರೋರು.
ಹ್ಞೂ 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 ಹ್ಞೂ
ಅಂದರೆ ಸಿಚುಯೇಷನ್ಗೆ ತಕ್ಕಂಗೆ ಏನು ಕಂಪೋಸ್ ಮಾಡಿದ್ದಾರೆ ಆ ನೋಟ್ಸ್ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಆಗಿರೋದು, ಯಾವ್ಯಾವ ಇನ್ಸ್ಟ್ರುಮೆಂಟು ಯಾರ್ಯಾರು ಏನೇನು ಅಂತ ಅವ್ನ ಕೈ ತೋರಿಸ್ದಾಗಲೇ ಅವ್ರವ್ರು ನುಡಿಸ್ಬೇಕು.
ಹ್ಞೂ ಹಾಂ ಹಾಂ
ಆ ಥರದ್ದು ಒಂದು ಸಿಸ್ಟಮ್ ಇರೋದು.
ಹ್ಞೂ
ಆ ಸೀನ್ ಕ್ಲೋಸ್ ಆಗುತ್ತೆ ಅನ್ನೋದಕ್ಕೆ ಒಂದು ರೌಂಡ್ ಮಾರ್ಕ್, ಕ್ಲೋಸಿಂಗ್ ಮಾರ್ಕ್ ಅಂತ ಬರೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ವ್ಯವಸ್ಥೆ ಇದ್ದು ನಡೆಯೋದು. ಅದೆಲ್ಲ ಪೂರ್ತಿ ಅರೇಂಜರು ಎಲ್ಲ ಮಾಡೋರು.
ಈ ಹಾಡುಗಳ ರೆಕಾರ್ಡಿಂಗ್ ನಡೀತಾ ಇದ್ದ Studio ಇದೆಯಲ್ಲ, ಅಲ್ಲೇ ಈ ದೃಶ್ಯಗಳಿಗೂ ರೀ ರೆಕಾರ್ಡಿಂಗ್ ನಡೀತಿತ್ತಾ ಅಥವಾ ಅದಕ್ಕೆ ಬೇರೆ Studio ಇರ್ತಾ ಇತ್ತು?
ಇಲ್ಲ ಇಲ್ಲ ಇಲ್ಲ, ಹಾಡು ರೀ ರೆಕಾರ್ಡಿಂಗು ಎಲ್ಲ ದೊಡ್ಡ ಸ್ಕ್ರೀನ್ ಇದ್ದು ಆ ಥರದ್ದು ಹ್ಯೂಜ್ ಹಾಲ್ ಇರೋದು ಅದು.
ಹ್ಞೂ
ಆಗಿನ ಇದರಲ್ಲೆಲ್ಲನೂ ಪ್ರಸಾದ್ ನೋಡ್ಬೋದು ನೀವು, ಸಂಖ್ಯೆ Studio ಆಗಿರ್ಬೋದು, ಆಕಾಶ ಎಲ್ಲ ಸ್ಕ್ರೀನ್ ಇರೋದು.
ಹಾಂ ಹಾಂ ಹಾಂ
ಆಮೇಲೆ ಚಿಕ್ಕದು ಮಾಡಿದ್ಮೇಲೆ ಅದಕ್ಕೆ ಪೂರಕವಾಗಿ ಏನು ಬೇಕೋ ಆ ಸ್ಕ್ರೀನು ಅಂತ ಇಟ್ಕೊಂಡ್ರು. ಈಗ ಬಂದಿರೋ ಕಂಪ್ಯೂಟ್ರು, ಲ್ಯಾಪ್ಟಾಪು, ಮಾನಿಟ್ರುಗಳು ಅಂತ ಈ ಚಿಕ್ಕದು.
ಹ್ಞೂ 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 ಹ್ಞೂ
ಇಲ್ಲದೇ ದೊಡ್ಡ ಸಿಂಗಲ್ ಸ್ಕ್ರೀನಲ್ಲಿ ಏನು ನೋಡ್ತೀರಿ, 70 mm ಸಿನಿಮಾ ಅಂದರೆ 70 mm ಸ್ಕ್ರೀನ್ ಇರೋವಂಥದ್ದೇ ಪ್ರಸಾದ್ ಡಿಲಕ್ಸು, AVM, Vijayavahini, Vijaya garden, ಏನೇನು ಸ್ಟುಡಿಯೋಗಳಿದೆ ಅಲ್ಲೆಲ್ಲ ದೊಡ್ಡ ದೊಡ್ಡ ಸ್ಕ್ರೀನೇನೆ, ಒಂದೇ ಹಾಲ್ನಲ್ಲಿ ಕೂತ್ಕೊಳ್ಳೋರು.
ಹ್ಞೂ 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 ಹ್ಞೂ. ಅಂದರೆ ಈ ಸಂಗೀತಗಾರರು, ವಾದ್ಯಗಾರರು ಆ ದೃಶ್ಯವನ್ನು ನೋಡಿಕೊಂಡು ಸಂಗೀತವನ್ನು ಕೊಡ್ತಾ ಇದ್ರಾ ಅಥವಾ ಅವರು ಕಂಡಕ್ಟರ್ನ ನೋಡ್ಬೇಕಾ?
ಅವ್ರ ಕಂಡಕ್ಟ್ರನ್ನೇ ನೋಡಬೇಕು, ಅವ್ರ ಸಿನಿಮಾ ದೃಶ್ಯವನ್ನಲ್ಲ. ಅವ್ರದ್ದು ಇಲ್ಲದೆ ಇರೋವಾಗ ಕಾಣಿಸೋವಂಥ ಪೊಸಿಷನ್ ಏನು ಕೂತಿರ್ತಾರೆ, ಒಂದು ಹಾಲ್ ಅಂತ ಹಿಂಗಿದ್ದಾಗ ಏನಾಗುತ್ತೆ ಅಂತಂದರೆ,
ನೋಡಬೇಕಾಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಸ್ಕ್ರೀನ್ ಮುಂದುಗಡೆಗೆ ವೈಲಿನ್ಸು, ವಯಲಾಸು, ಚೆಲ್ಲೋಸು ಅಂತ ಏನೇನು ಡಿಫ್ರೆನ್ಸಿಯೇಷನ್ ಇದೆಯಾ ಆ ಥರ ಇನ್ಸ್ಟ್ರುಮೆಂಟ್ಗಳನ್ನೆಲ್ಲ 20 ಜನ ಇರ್ತಾರೆ, 30 ಜನ ಇರ್ತಾರೆ.
ಹ್ಞೂ
It depends upon on that day availability of the musician.
ಹ್ಞೂ ಹ್ಞೂ
ನೀವು ಹಾಕಿರೋರೆಲ್ಲನೂ ಮುಂದಕ್ಕೆ ಫೇಸ್ ಮಾಡ್ತಾರೆ,
ಹ್ಞೂ
ಸ್ಕ್ರೀನ್ ಹಿಂದೆ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಈ ಗಿಟಾರಿಸ್ಟು, ತಬಲಾ ನುಡ್ಸೋರು, ಇನ್ಯಾವುದೋ ಒಂದು ಸಣ್ಣ ವಾದ್ಯ ನುಡ್ಸೋರು, ಕೀಬೋರ್ಡ್ನವನು, ಫ್ಲೂಟು, ಅವರು ಇವರೆಲ್ಲ ಹಿಂಗೆ ಟ್ರಯಾಂಗಲ್ ಶೇಪಲ್ಲಿ ಬಂದಾಗ, ಒಂದು ಆರ್ಚ್ ಇದರಲ್ಲಿ ಬಂದಾಗ ಅವ್ರು they will focus even on the screen, but they will be watching the movie.
ಹಾಂ ಹಾಂ ಹ್ಞೂ
But whenever their portion comes, they have to see the conductor wherever he shows the hand, they have to play.
ಹ್ಞೂ ಹ್ಞೂ
ಆ ಥರ ಅವನಿಗೆ ಟೈಮಿಂಗ್ ಗೊತ್ತಿರುತ್ತೆ.
ಹ್ಞೂ. ಈ ಕಂಡಕ್ಟರ್, ಕಂಪೋಸರ್, ಮ್ಯೂಸಿಕ್ ಡೈರೆಕ್ಟ್ರ್ ಇವರ ನಡುವಿನ ವ್ಯತ್ಯಾಸನ ಸ್ವಲ್ಪ ಬಿಡಿಸಿ ಹೇಳಿ.
ಏನಿಲ್ಲ, ಸಂಗೀತ ನಿರ್ದೇಶಕರಿಗೂ ಎಲ್ಲ ಗೊತ್ತಿರುತ್ತೆ, ಬಟ್ ಎಲ್ಲ ಮಾಡಬೇಕಲ್ಲ ಅನ್ನೋದಕ್ಕೆ ಅವ್ರಿಗೂ ಒಂದು ಪೂರಕವಾಗಿ ಈ ಥರ ಏರಿಯಾಗೆ ಅದಕ್ಕೆ ಬೇರೆ ಥರ ಪ್ರೊಫೆಷ್ನಲಿಸಮ್ಮು ಆ ಥರದ್ದೆಲ್ಲನೂ ಒಂದು ಅನುಭವ ಇರೋವಂಥ ಒಬ್ಬ ಅರೇಂಜರು, ಮ್ಯೂಸಿಕ್ಕು, 5 ಪಾರ್ಟ್ ನೊಟೇಷನ್ ಬರ್ಸೋದಾಗಲಿ ಇದಾಗಲಿ ಪ್ರತಿಯೊಂದು ಕೂಡ ಆತ ಇರ್ತಾನೆ.
ಹಾಂ. ಹ್ಞೂ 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 ಹ್ಞೂ
ಇವರು ಬರೀ ಜಿಸ್ಟ್ ಕೊಟ್ಟು ಒಂದು ಬೇಸಿಕ್ ಒಂದು ಹೇಳ್ತಾರೆ ಅಷ್ಟೇ ಅವನಿಗೆ.
ಹ್ಞೂ ಹ್ಞೂ
ಈ ಸೀನಲ್ಲಿ ಹಿಂಗೆ ಹಿಂಗಿದೆ, ನಂಗೆ ಇದು ಬೇಕು, ಪ್ಯಾತ ಬರುತ್ತೆ, ಫ್ಲೂಟ್ ಬೇಕು, ಇಂಥ ರಾಗ ಅಂತ ಅಕಸ್ಮಾತ್ ಸಜೆಸ್ಟ್ ಮಾಡ್ತಾರಷ್ಟೇ.
ಹ್ಞೂ ಹ್ಞೂ
ಬಾಕಿ ಅಂತೆ ಹೋಲ್ ಥಿಂಗ್ ಅವನ ಮನಸ್ಸು ಅವನ ಬ್ರೈನಿಗೆ ಬರೋದನ್ನೇ ಭಾಳ ಬ್ಯೂಟಿಫುಲ್ಲಾಗಿ ನರೇಷನ್ ಕೊಟ್ಟು ಮಾಡ್ತಾರೆ.
ಹ್ಞೂ
ಅದು ಕೇಳಿದಾಗ ಮ್ಯೂಸಿಕ್ ಡೈರೆಕ್ಟ್ರಿಗೂ ಒಂದು ವಿದ್ಯೆ ಇರೋದ್ರಿಂದ, ಏ ಇದು ಈ ಪೋರ್ಷನ್ನಲ್ಲಿ ಇದು ಬೇಡ, ಈ ಇನ್ಸ್ಟ್ರುಮೆಂಟು ಸರಿಯಾಗಿ ಸೌಂಡ್ ಆಗ್ತಾ ಇಲ್ಲ ಅಂದಾಗ ಸಜೆಷನ್ ಕೊಟ್ಟರೆ ಅದನ್ನು ಚೇಂಜ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸರಿಗಿದೆ ಅಂತಂದರೆ they don't come in their way.
ಹ್ಞೂ
And ಅರೇಂಜರೇ ಯೂಶ್ವಲಾಗಿ ಕಂಪ್ಲೀಟ್ ಲಿಬರ್ಟಿ ಕೊಡ್ತಾರೆ.
ಹ್ಞೂ.
He does the whole thing.
ಈಗ ನೀವು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದೀರಾ?
ಸಕ್ರಿಯ ಅಂತಂದರೆ ಸಂಗೀತದ ಇದರಲ್ಲಿಲ್ಲ,
ಹಾಂ.
ಆ ಸೆಕ್ಷನ್ನಲ್ಲಿಲ್ಲ.
ಸುಮ್ಮನೆ ಹೀಗೆ ಸ್ನೇಹಿತರದು ಸಿನಿಮಾಗಳು ಮಾಡೋವಾಗ ಅದರದ್ದು ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದ ಅನುಭವ, ಜನಗಳನ್ನ ಹೆಂಗೆ ಹ್ಯಾಂಡಲ್ ಮಾಡೋದು ಅನ್ನೋ ಅನುಭವ, ಇದೆಲ್ಲ ಗೊತ್ತಿರೋದ್ರಿಂದ ನಾನು ಅವ್ರ ಜೊತೆ ಸ್ನೇಹಭಾವದಲ್ಲಿ ಒಂದು ಸಿನಿಮಾದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ. ನೀವು ಮೈಸೂರಿನಲ್ಲಿ ನಿಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿದ್ದು. ಯಾವಾಗ ಬೆಂಗಳೂರಿಗೆ ಬಂದ್ರಿ? ಮೈಸೂರಿನಲ್ಲೇ ಸ್ಟುಡಿಯೋಗಳಿತ್ತು ಆವತ್ತು, ನೀವು ಮದ್ರಾಸಿಗೂ ಹೋಗ್ಬೇಕಾಗಿ ಬರ್ತಾಯಿತ್ತು. ಆಮೇಲೆ Karnataka ದಲ್ಲೇ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ, ನಮ್ಮ ಸಂಕೇತ್ Studio ಆಗಿದ್ದು, ಅದಾದಮೇಲೆ Karnataka ದಲ್ಲೇ ನೆಲೆಗೊಂಡಿದ್ದು ಅಂತ. ನೀವು ಮೈಸೂರಿಂದ ಬೆಂಗಳೂರಿಗೆ ಬಂದಿದ್ದು ಯಾವಾಗ?
ಬೆಂಗಳೂರಿಗೆ ಬರೋ ಅವಕಾಶ ಬಂದಿದ್ದೇನೆ ಈ ಶಂಕರ್ನಾಗ್ ಅವರ ಒಂದು ತರಬೇತಿ ಶಿಬಿರ, ಇಲ್ಲೊಂದು ಸಂಕೇತ್ Studio ಅಂತ ಆಗತ್ತೆ, ಪ್ರೊಫೆಷ್ನಲ್ Studio ಅಂತ.
ಹ್ಞೂ ಹ್ಞೂ ಹಾಂ ಹಾಂ,
ಮೈಸೂರಿನಲ್ಲಿ ಇರಲಿಲ್ಲ. ಪ್ರೀಮಿಯರ್ Studio ಏನಿದ್ರು ಅದು ಶೂಟಿಂಗ್ಗಳಿಗಿತ್ತು.
ಶೂಟಿಂಗಿಗೆ ಅಷ್ಟೇ. ಹಾಂ.
ಆ್ಯಂಡ್ ಕೆಲವು ರೆಕಾರ್ಡಿಂಗು ಇದು ಅಂತ ಸಣ್ಣ ಪುಟ್ಟ ಮಾಡೋರು.
ಹ್ಞೂ ಹ್ಞೂ
ಆಕಾಶವಾಣಿ ಒಂದಿತ್ತು ಮೈಸೂರಿನಲ್ಲಿ, ಅದು ಒಂದೇ ಮೈಕಲ್ಲಿ ಸುತ್ತಲೂ ಕೂಡಿಸ್ಬಿಟ್ಟು ಆರಾರು ಜನ ಎಂಟೆಂಟು ಜನ ನುಡಿಸೋ ಅಂಥ ಕಾನ್ಸೆಪ್ಟ್ ಇತ್ತು.
ಹೌದು.
ಆಮೇಲೆ ಸುಮಾರು ವರ್ಷ ಆಕಾಶವಾಣಿ ಮೈಸೂರು ಕೂಡ ಕ್ಲೋಸ್ ಆಗಿತ್ತು.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಫಾದರು ಕೂಡ ಬಿಗಿನಿಂಗ್ ಸ್ಟೇಜ್ನಲ್ಲಿ he was working as a ಇದು ನ್ಯೂಸ್ ಸೆಕ್ಷನ್ನಲ್ಲಿ ಇದ್ದರು, ಸ್ಟೆನೋ ಆಗಿ ನಮ್ಮ ತಂದೆ.
ಹ್ಞೂ ಹಾಂ ಹಾಂ, ಸರಿ.
ಅದಾದಮೇಲೆ he shifted to CFTRI, then he came to LIC, and those are all the things.
ಹ್ಞೂ ಹ್ಞೂ ಸರಿ ಸರಿ.
So ಮೈಸೂರಿನಲ್ಲಿ ಅಂಥದ್ದು ಇರಲಿಲ್ಲ ಫೆಸಿಲಿಟಿ.
ಹ್ಞೂ ಹ್ಞೂ ಹ್ಞೂ
ನಾವು ಹಾಗೆ ಆರ್ಕೆಸ್ಟ್ರಾ ಅದು ಇದು ಅಂತಲೇ ಹಿಂಗೆ ಮಾಡಿಕೊಂಡು Rajkumar ಅವ್ರ ಜೊತೆ ಕಾರ್ಯಕ್ರಮಗಳು ಎಲ್ಲ ಮಾಡ್ಕೊಂಡಿದ್ವಿ.
ಹ್ಞೂ
ಸಂಕೇತ್ Studio ಆದಮೇಲೆ ನಾನೊಬ್ಬ ಮಾತ್ರ ಮೈಸೂರಲ್ಲೇ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೊಂಚೂರು ಆಪರ್ಚುನಿಟೀಸ್ ಜಾಸ್ತಿ ಇದೆ ಅಂದಾಗ ನನ್ನ ತಮ್ಮ ಗೋಪಿ, ನಮ್ಮ ಮೈಸೂರು ಮೋಹನು ಇವರೆಲ್ಲರೂ they shifted to Bangalore.
ಹ್ಞೂ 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 ಹ್ಞೂ
ಇಲ್ಲಿ ಬಂದು ನೆಲೆಸಿದ್ರು. ನಾನು ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡೇ ಇದ್ದೆ ನಾನು.
ಹ್ಞೂ ಹ್ಞೂ
ಮಕ್ಕಳೆಲ್ಲ ದೊಡ್ಡವರಾದಮೇಲೆ ಈಗ ನಾವು ಅಲ್ಲೂ ಇದೆ, ಇಲ್ಲೂ ಒಂದು ಕಾಲು ಮೈಸೂರಲ್ಲಿ.
ಹ್ಞೂ. ಎಷ್ಟು ಜನ ಮಕ್ಕಳು ನಿಮಗೆ?
ನನಗೆ ಇಬ್ಬರು ಗಂಡು ಮಕ್ಕಳು ಸರ್.
ಹಾಂ.
ದೊಡ್ಡವನು is working in NYSE, New York Stock ಎಕ್ಸ್ಚೇಂಜಲ್ಲಿದ್ದಾನೆ.
ಹ್ಞೂ ಹ್ಞೂ
ಸೊಸೆ ಬಂದು UBS ಬ್ಯಾಂಕಲ್ಲಿ ಡೈರೆಕ್ಟ್ರು.
ಹ್ಞೂ
ಚಿಕ್ಕ ಮಗ ಇಲ್ಲೇ ಎರಿಕ್ಸನ್ನಲ್ಲಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಸೊಸೆನೂ ಮೆಡಿಕಲ್ ಇಂಜಿನಿಯರಿಂಗ್ ಮಾಡಿ ಅವರು ಇದ್ದಾರೆ.
ಹ್ಞೂ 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 ಹ್ಞೂ
ಮೂರು ಜನ ಮೊಮ್ಮಕ್ಕಳು. He has done his artificial intelligence ಚಿಕ್ಕವನು.
ಹಾಂ ಹಾಂ.
ನನ್ನ ವೈಫು ಟೀಚರ್ ಆಗಿದ್ಲು ಮೈಸೂರು Public ಸ್ಕೂಲ್ನಲ್ಲಿ.
ಹ್ಞೂ ಹ್ಞೂ
ಸೊ ಆಮೇಲೆ ರಿಟೈರ್ಮೆಂಟ್ ಆದಮೇಲೆ ನಾವು ಈಗ ನಾಲ್ಕು ಜನ ಇಲ್ಲೇ ಇದ್ದೀವಿ.
ಹ್ಞೂ. ಈಗ ನಿಮ್ಮ ಮಕ್ಕಳು ಯಾರಿಗೂ ಸಿನಿಮಾ ಸಂಗೀತದ ಬಗ್ಗೆ ಆಸಕ್ತಿ ಇಲ್ಲ?
ಇಲ್ಲ, they are lovers and they are very good critics.
ಹಾಂ ಹಾಂ ಹಾಂ.
ನಾವೇ ಏನು ತಪ್ಪು ಮಾಡಿದ್ರು ಕೂಡ ಏನಪ್ಪ ಹಿಂಗಿದೆ ಇದೆಲ್ಲ ಹೋಯಿತು ಅನ್ನೋ ಒಂದು ಸ್ಟೇಜ್ಗೆ ಕ್ರಿಟಿಕ್ಸು ಕಾಮೆಂಟ್ಸ್ ಕೊಡೋ ಅಂಥ ನಾಲೆಡ್ಜ್ ಇದೆ.
ಹ್ಞೂ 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 ಹ್ಞೂ
ಬಟ್ ಅವರ ಅಮ್ಮ ಟೀಚರ್ ಆಗಿದ್ದರು.
ಹ್ಞೂ
ಸೊ ಅದರಿಂದ ಬೇರೆ ಮಕ್ಳಿಗೆ ಪಾಠ ಮಾಡಿದ್ಮೇಲೆ ನನ್ನ ಮಕ್ಕಳು ಕೂಡ ಎಜುಕೇಷನ್ ಇಂಪಾರ್ಟೆಂಟು ಅಂತ ಅವ್ರನ್ನ ಆ ಥರ ಇಬ್ಬರನ್ನೂ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿದ್ರು.
ಹ್ಞೂ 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 ಹ್ಞೂ
ಸೊ Music ಬಗ್ಗೆ ಒಳ್ಳೆಯ ಅಭಿಪ್ರಾಯ, ಅಭಿಮಾನ ಇದೆ, ಖಂಡಿತ ಕೇಳ್ತಾರೆ.
ಹ್ಞೂ ಹ್ಞೂ.
ಅವ್ರು ಯಾವುದನ್ನು ಇದನ್ನು ಕರಗತ ಮಾಡಿಕೊಳ್ಳಿಲ್ಲ ಅಷ್ಟೇ.
ಮಾಡಿಕೊಳ್ಳಿಲ್ಲ.
Sudarshan ಅವರೇ, ಇವತ್ತು ಎಲ್ಲ ಮಲ್ಟಿಪ್ಲೆಕ್ಸ್ಗಳು ಬಂದ್ಬಿಟ್ಟಿದೆ, ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳೆಲ್ಲ ಮುಚ್ಚಿ ಹೋಗ್ತಾ ಇದೆ, ಅದೇ ಒಂದು ದೊಡ್ಡ ಚರ್ಚೆ ನಡೀತಾ ಇದೆ. ಅವತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳೇ ಇದ್ದಿದ್ದು, ಒಂದೊಂದೇ ಸ್ಪೀಕರ್ಗಳು ಇರ್ತಾ ಇದ್ದಿದ್ದು. ಆಮೇಲೆ ಎಲ್ಲ ಈ ಮಲ್ಟಿ ಸ್ಪೀಕರ್ಗಳು ಬಂದವು, ಸ್ಟೀರಿಯೋಫೋನಿಕ್ ಅಂತ ಹೇಳಿದ್ರು, ಆಮೇಲಕ್ಕೆ DTS ಬಂತು, ಆಮೇಲೆ ಸರೌಂಡೆಡ್ ಸೌಂಡ್ ಅಂತ ಬಂತು, ಇದೆಲ್ಲ ಬಂತು.
DTS DTS ಅಂದರು, ಡಿಜಿಟಲ್ ಸರೌಂಡ್.
ಇದ್ರ ಬಗ್ಗೆ ಹೇಳಿ, ಯಾಕೆಂದರೆ ನಮ್ಗೆ ಇವತ್ತು ಎಷ್ಟೋ ಸಾರಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರು ಅವತ್ತು ಸಿಂಗಲ್ ಸ್ಕ್ರೀನ್ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಂಥ ಒಂದು ಮಜಾ ಸಿಗ್ತಾ ಇಲ್ಲ. ಅದು ಆರ್ಟಿಫಿಷಿಯಲ್ ಅಂದರೆ ಎಲ್ಲ ಕಂಪ್ಯೂಟರೈಸ್ಡ್ ಮ್ಯೂಸಿಕ್ ಆಗಿರೋದ್ರಿಂದ ಆ ರೀತಿ ಅನುಭವ ಅನ್ನಿಸ್ತಾ ಇದೆಯಾ? ಅವತ್ತು ಬಹುಶಃ ಎಲ್ಲವೂ ಈ ಜೀವಂತ ಇನ್ಸ್ಟ್ರೂಮೆಂಟ್ಗಳನ್ನೇ ಬಳಸ್ತಾ ಇದ್ದಿದ್ದರಿಂದಾಗಿ ನಮಗೆ ಆ ರೀತಿ ಒಂದು ಅನುಭವ ಆಗ್ತಾ ಇತ್ತ?
ಆ ಕಂಪ್ಯಾರಿಟಿವ್ ಕೊಡೋದಕ್ಕಿಂತ ಏನಂದರೆ ಸಿಂಗಲ್ ಸ್ಕ್ರೀನ್ ಥ್ರೋ ಬೇರೆ ಇತ್ತು ಅದು.
ಹ್ಞೂ
ಆ ಥರ ಒಂದಿದು ಆ ರೀಲ್ ಓಡೋದಾಗಲಿ ಇದಾಗಲಿ ಅದು ಆ ಥರದ್ದು ಸೌಂಡ್ ಟೆಕ್ನಾಲಜಿ ಪ್ರತಿಯೊಂದು ಕೂಡ ಡಿಫ್ರೆಂಟಾಗಿದ್ದು ನೋಡುಗರ ಕಣ್ಣಿಗೂ ಕೂಡ ಬೇರೆ ಥರದ್ರಲ್ಲಿ ಒಂದು ವ್ಯೂವರ್ಶಿಪ್ ಸಿಗೋದು, they use to enjoy.
ಹ್ಞೂ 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 ಹ್ಞೂ
ಈಗ ಡಿಜಿಟಲ್ ಆದಮೇಲೆ ಏನಾಗಿದೆ ಅಂದರೆ ಏನೇ ಥರ ಈ ಸರೌಂಡಿಂಗ್ ಆಗ್ಬೋದು, ಡಿಜಿಟಲ್ ಥಿಯೇಟ್ರ್ ಸೌಂಡ್ ಅನ್ನೋದು ನೂರು ನೂರು ಥರ ಹೆಸರುಗಳು ಕೊಟ್ಕೊಂಡು ಮಾಡಿರೋದು.
ಹ್ಞೂ
ಆ್ಯಂಡ್ ಆ ಕಾಂಪ್ಯಾಕ್ಟಾಗಿದ್ದು ಆ ಸ್ಕ್ರೀನಲ್ಲಿ ಅಷ್ಟು ಮಜಾ ಬರ್ತಿಲ್ಲ ಏನೋ.
ಹ್ಞೂ ಹ್ಞೂ
Even it all depends upon the acoustic of the theatre.
Theatre.
ಯಾವುದೋ ಸಂತೋಷು, ನರ್ತಕಿ, ಕಪಾಲಿ ಅಂತಿದ್ದ ಥಿಯೇಟ್ರಲ್ಲಿ ನೋಡಿದಾಗ ಆ ಸಿನಿಮಾ ಏನೇ ಅಕಸ್ಮಾತು ಮನ್ಸಿಗೆ ಕಳಪೆ ಅನ್ಸಿದ್ರು ಆ ಒಂದು ಇದು ನಮಗೆ ಇಂಪ್ಯಾಕ್ಟ್ ಹೆಂಗಿರೋದು ಅಂತಂದರೆ ಸೂಪರ್ ಡೂಪರ್ ಅನ್ನೋ ಥರದಲ್ಲಿ ಒಂದು ಇಮೇಜ್ ಸಿಗೋದು ಅದು.
ಹ್ಞೂ ಹ್ಞೂ ಹ್ಞೂ
ಆ ಕ್ವಾಲಿಟಿ ಆ ಇದು ಎಲ್ಲನೂ ಕೂಡ ನೋಡಿದ್ರೆ ಅದು ನಾವು ಯೂಸ್ ಟು ಎಂಜಾಯ್.
ಹೌದು. ಹ್ಞೂ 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 ಹ್ಞೂ
ಇವಾಗ ಅದು ಭಾಳ ಕಮ್ಮಿ. ಈಗ ಮನೇಲೇ 70 ಇಂಚು, 100 ಇಂಚು, 80 ಇಂಚು ಅಂತೇಳಿ ಮನೇಲೇ ಸ್ಟುಡಿಯೋಗಳು ಏನೋ ಹೋಮ್ Studio ಹೋಮ್ ಥಿಯೇಟ್ರ್ಗಳು ಮಾಡಿಕೊಂಡು ಅದೇ ಥರ ದೊಡ್ಡ ದೊಡ್ಡ ಸೋಫಾ ಹಾಕ್ಕೊಂಡು ಮನೇಲೇ ಕೂತ್ಕೊಂಡು ನೆಮ್ಮದಿಯಾಗಿ ನೋಡ್ತೀವಿ ಅಂತ ಇಲ್ಲದೆ.
ಹೌದು. <laughs> ಹ್ಞೂ ಹೋಮ್ ಥಿಯೇಟ್ರ್. ಹ್ಞೂ ಆಮೇಲೆ ಈಗ ಎಕ್ಸ್ಪೀರಿಯನ್ಸು ನಮಗೆ ತೃಪ್ತಿ ಸಿಗ್ತಾ ಇಲ್ಲ.
ಹೌದು,
ಒಂದು ಸಿನಿಮಾ ನೋಡ್ತಂದು ನೆಕ್ಸ್ಟ್ ಅದಕ್ಕಿಂತ ಇನ್ನೂ ಸೂಪರಾಗಿರ್ಬೇಕು, ಅದಕ್ಕಿಂತ ಇನ್ನೂ ಸೂಪರಾಗಿ ಹೋಗ್ಬೇಕು. ಅಲ್ಪ ತೃಪ್ತಿ ಇತ್ತು ಆ ಕಾಲದಲ್ಲಿ. ಜೀವನದಲ್ಲೂ ಅಲ್ಪ ತೃಪ್ತರಾಗಿದ್ವು, ಸಿನಿಮಾದಲ್ಲೂ ಅಷ್ಟೇ, ಕಲೆನಲ್ಲೂ ಅಷ್ಟೇ, ಒಂದು ರೀತಿ ತೃಪ್ತಿ ಕಾಣ್ತಾ ಇದ್ವು. ಇವತ್ತು ತೃಪ್ತಿ ಅನ್ನೋದಿಲ್ಲ, ಅತೃಪ್ತಿನೇ ಜಾಸ್ತಿ ಆಗ್ತಾ ಇದೆ.
ಇಲ್ಲ ಆಗಿನ ಕಾಲದ ಸಿನಿಮಾಗಳಲ್ಲಿ ಒಂದು ಲೆವೆಲಿಗೆ ತೃಪ್ತಿ ಅನ್ನೋದು ಇರೋದು. ದೊಡ್ಡ ದೊಡ್ಡವರು ಯಾರದೇ Rajkumar ಆಗಲಿ, ಕಲ್ಯಾಣ್ ಕುಮಾರ್ ಆಗಲಿ, ನೀವು ಏನೇನೇ ಹೆಸರುಗಳು ಹೇಳ್ತೀರಿ, ಉದಯ್ ಕುಮಾರ್, ಎಲ್ಲರದು ಚಿತ್ರಗಳೆಲ್ಲನೂ ಅದು ಆಗಿನ ಕಾಲದ ಜನ ನಿಜವಾಗ್ಲೂ ಮೆಚ್ಚುಗೆನೂ ಯಾವ ಭಕ್ತ ಕುಂಬಾರ, ಹುಲಿ ಹಾಲಿನ ಮೇವು, ಸನಾದಿ ಅಪ್ಪಣ್ಣ, ಎಂತೆಂಥ ಸಿನಿಮಾಗಳು ಕೊಡುಗೆ ಕೊಟ್ಟಿರೋದು.
ಹ್ಞೂ ಹ್ಞೂ ಹಾಂ ಹೌದು.
ಅನಂತ್ನಾಗ್ ಸೀರೀಸು ಸಿನಿಮಾಗಳು, ಏನೋ ಕೆಲವು Ambarish ದು ಕೂಡ ಒಳ್ಳೊಳ್ಳೆ ಸಬ್ಜೆಕ್ಟ್ ಇರುವಂಥದ್ದು ಮಾಡಿದ್ದು.
ಹ್ಞೂ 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 ಹ್ಞೂ
ಈ ಥರ ಎಲ್ಲನೂ ಜನ ಭಾಳ ಒಂದು ಏನಂತಾರೆ ಅದೇ ಸ್ಟೋರಿ ಲೈನ್ಗೆ ಇದಕ್ಕೆ ಅಂತ ಹೇಳಿ ತುಂಬ ಕಾಳಜಿ ಇಟ್ಕೊಂಡು ನಿರ್ದೇಶಕರು ಮಾಡೋರು.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ಕಸ್ತೂರಿ ನಿವಾಸ 72ನೇ ಇಸ್ವಿಯಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಬಂದಿದ್ದು, ಒಂದು 10 ವರ್ಷದ ಕೆಳಗಡೆ ಅದು ಕಲರ್ ಮಾಡಿದ್ದು, ಅದು ರೀ ರೆಕಾರ್ಡಿಂಗು ನಾನು ನನ್ನ ತಮ್ಮನೇ ಮಾಡಿದ್ದು ಪೂರ್ತಿ.
ಹ್ಞೂ ಹಾಂ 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 ಹಾಂ
We re recorded the whole thing.
ಹ್ಞೂ ಹ್ಞೂ
ಆವಾಗೆಲ್ಲ ಅದು it was a challenging movie for us.
ಹ್ಞೂ
ಯಾಕೆಂದರೆ 72ನೇ ಇಸ್ವಿನಲ್ಲಿ ಯಾವುದು ಕೂಡ ಇದಿರಲಿಲ್ಲ, ಮ್ಯೂಸಿಕ್ ಕ್ಲಿಕ್ ಆಗಲಿ ಅದು ಇದು ಅಂತ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆನ್ ಸೈನ್, ಕಂಡಕ್ಟ್ರ್ ಏನು ತೋರಿಸ್ತಾರೆ ಕೈ, ಅದಕ್ಕೂ ಕೂಡ ವೈದ್ಯನಾಥನೇ ಕಂಡಕ್ಟ್ ಮಾಡಿರೋದು, GK Venkatesh.
ಹೌದು.
ನಾವು ಯಾವುದು ಚೇಂಜ್ ಮಾಡಲಿಲ್ಲ, ಸೇಮ್ ಅದೇ ಟ್ಯೂನು.
ಹ್ಞೂ ಹ್ಞೂ
ಆಡಿಸಿ ನೋಡು, ನೀ ನೀ ಇದು ನೀ ನೀ ಬಂದು ನಿಂತ ಎಲ್ಲ ಅದೇ ಹಾಡು, ಅದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು.
ನಿಂತ. ಹ್ಞೂ
ಆದರೆ ನಮಗೆ ಚಾಲೆಂಜಿಂಗ್ ಹೆಂಗೆ ಅಂದರೆ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿದ್ದು ಕಲರ್ಗೆ DA ಮಾಡಿ ಏನೇನೋ ಪಾಪ ಪ್ರಯತ್ನ ಮಾಡಿ ಮಾಡಿದ್ರು.
ಹ್ಞೂ ಹ್ಞೂ
ಬಟ್ ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಮಾಡೋವಾಗ ಅದು ಮ್ಯಾಚ್ ಆಗೋ ಥರದಲ್ಲಿ ಮಾಡಬೇಕಾಗಿತ್ತು.
ಹ್ಞೂ ಹಾಂ ಹಾಂ
ನಾವು ಒಂದು ಸಾಂಗಿಗೆ ಏನಿಲ್ಲ ಅಂದರೂ 6 to 8 hours ಬರೀ ಕ್ಲಿಕ್ ಹಾಕಕ್ಕೆ. ಅವಾಗೆಲ್ಲ ಎಕ್ಸ್ಟೆಂಪೋ PB ಹಾಡಿರೋದು ಆಗಲಿ ಏನೋ, ಅವ್ರು ಹಾಡ್ತು ಅಂದರೆ ವಾಸಂತಿ ನಲಿದಾಗ ಎಲ್ಲೋ ಹೋಗೋದಲ್ಲ, ಅದು ನಾವು ಹೆಂಗೆ ಇವಾಗ ತಿರ್ಗಾ ಪ್ರೆಸೆಂಟೇನಲ್ಲಿ ಇದು ಮಾಡೋದು, ಅದೆಲ್ಲ ಚಾಲೆಂಜಿಂಗು.
ಹಾಂ ಹ್ಞೂ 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 ಹ್ಞೂ
ಭಾಳ ಅದ್ಭುತವಾದ ಕಲಾವಿದರನ್ನ ಇಟ್ಕೊಂಡು ನಾವು, ನಮ್ಮ ವೇಣು ಸರ್ ಅಂತಿದ್ದಾರೆ, ಎಕ್ಸಲೆಂಟ್ ತಬ್ಲಾ ಪ್ಲೇಯರು, ಸಂದೀಪ್ ವಶಿಷ್ಠ ಅಂತ ಫ್ಲೂಟಿಸ್ಟು, ಆಮೇಲೆ ಇವರು ಶ್ರೀನಿವಾಸ್ ಅಂತ ಸಿತಾರು, ನಮ್ಮ ಗಿಟಾರ್ ಶ್ರೀನಿವಾಸು ಗಿಟಾರು, ನನ್ನ ತಮ್ಮನೇ ಗಿಟಾರು, ಎಲ್ಲನೂ ಅಷ್ಟು ಕಾಳಜಿ ಇಟ್ಕೊಂಡು ಅದನ್ನು ರೀ ರೆಕಾರ್ಡ್ ಮಾಡೋದಂಥ ಸಂದರ್ಭಗಳು ಅದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನೀವು ಹೇಳ್ದಂಗೆ ಇವತ್ತು ಮಲ್ಟಿಪ್ಲೆಕ್ಸಲ್ಲಿ ಅಂತಂದರೆ ಒಂಥರ ವಿಷಯಗಳು ಈಗ ಬರ್ತಿರೋ ಸಿನಿಮಾ ಸೌಂಡಿಂಗು ಅಷ್ಟೇ, ಮರೆಯೋದು ಜಾಸ್ತಿ ಆಗಿದೆ.
ಹ್ಞೂ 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 ಹೌದು.
ನಾವೇನಿದ್ರು ಕೂಡ ತಿರ್ಗಾನು 80-90ರ ದಶಕದ ಹಿಂದೆ ಇರೋ ಹಾಡುಗಳನ್ನೇ ಗುನುಗಾಕ್ತೀವಿ ಹೊರತು ಈಗಿಂದ ಹಿಂಗೆ ಬಂದು ಹಿಂಗೆ ಪಾಸಿಂಗ್ ಕ್ಲೌಡ್ ಅಂತಾರಲ್ಲ ಹಾಗೆ ಅಷ್ಟೇ ಚಲಿಸುವ ಮೋಡಗಳಾಗೋಗಿದೆ ಅದೆಲ್ಲನೂ ಅಷ್ಟೇ.
ಹ್ಞೂ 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 ಕಸ್ತೂರಿ ನಿವಾಸ ಬಣ್ಣದಲ್ಲಿ ಬಂದ ಮೇಲೂ ನಾವು ಹೋಗಿ ನೋಡಿದ್ವು.
ಹಾಂ, ಅದು ನಾನೇ ಮಾಡಿದ್ದು.
ತುಂಬ ಚೆನ್ನಾಗಿ ನೀವೇ ಮಾಡಿದ್ದು ಅನ್ನೋದು ಇವತ್ತು ಕೇಳಿ ಖುಷಿ ಆಗ್ತಾ ಇದೆ. ಯಾಕೆಂದರೆ ಹಾಂ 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 ಹಾಂ
ಹೌದು, ಅದರಲ್ಲಿ ಹೆಸರು ಹಾಕ್ತಾರೆ, ಹೊಸ ಕ್ಯಾಪ್ಷನ್ನು ಬಂದು ಅಸಿಸ್ಟೆಂಟ್ ಇದು ಅಂತ ಸುದರ್ಶನ್ ಅಂಡ್ ಗೋಪಿ ಅಂತ ಒಂದು ಸಣ್ಣ ಇದು ಬರುತ್ತೆ.
ಹಾಂ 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 ಹಾಂ.
ಬಟ್ ಒರ್ಜಿನಲ್ ಅವರೇ ಬಿಡಿ, the ಬ್ರೈನ್ ಬಿಹೈಂಡು ಅಂತ ಅದ್ಭುತವಾದ ಹಾಡುಗಳು ಮಾಡಿದ್ದು.
ಅಲ್ಲ ಅಲ್ಲ, ಅದು ಸರಿ ಇರಲಿ, ಅದನ್ನು ಹಾಗೆ ಉಳಿಸಿ ಮುಂದಿನ ಇವತ್ತಿನ ಪೀಳಿಗೆಯವರಿಗೆ ಅದನ್ನ ಕೊಡ ಮಾಡಿದ್ದೀರಲ್ಲ, ಅದು ನಿಜವಾಗ್ಲೂ.
ಹೌದು ಹೌದು ಹೌದು, ಹೌದು ಹೌದು. ಅದು ಕ್ಲೀನಿಂಗೇ ನಾವು ತಿಂಗಳಾನ್ಗಟ್ಲೆ ತಗೊಂಡ್ವಿ. ಅದೆಲ್ಲನೂ ಕ್ರೆಡಿಟ್ ಈವನ್ ಗೋಸ್ ಟು ನಮ್ಮ ಅರವಿಂದ್ Studio ಮಾಲೀಕರು ಅರವಿಂದ್ ಸರ್, ಭಾಳ ಓಂಕಾರ್ ಅಂತ ಇಂಜಿನಿಯರು, ಅವರಿಬ್ಬರೂ ಅದು ಕ್ಲೀನಿಂಗೇ ತುಂಬ ದಿವಸ ತಗೊಂತು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಆಗೆಲ್ಲ ಡಬ್ಬಿಂಗ್ ಥಿಯೇಟ್ರಿಗೆ ಬಂದು ಡಬ್ಬಿಂಗ್ ಮಾಡೋ ಕಾನ್ಸೆಪ್ಟ್ ಇರಲಿಲ್ಲ.
ಹೌದು ಹೌದು, ಮೇಲೇ ಇದು ಹಾಕ್ತಾಯಿದ್ರು.
72ನಲ್ಲಿ ಇರಲಿಲ್ಲ. ಮೇಲೆ ಕ್ಯಾಮ್ರಾ ಬರೋದು, ಮೈಸೂರು ಮ್ಯಾಚ್ ಫ್ಯಾಕ್ಟ್ರಿದು ಒಂದು ಸೀನ್ ಇರುತ್ತೆ.
ಹೌದು.
ಅಲ್ಲಿ ಆಗೋವಾಗ ಇವರು ಮಾತಾಡಿದ್ರೆ ಹೊರಗಡೆ ಯಾವ್ದಾದ್ರು ವೆಹಿಕಲ್ ಲಾರಿ ಇದಾಗ ಮ್ಯಾ ಅಂತ ಹಾರನ್ ಬಂತು ಅಂದರೆ ಆ ಸೌಂಡು ಕೂಡ ಕ್ಯಾಚ್ ಆಗುತ್ತೆ.
ಹ್ಞೂ, ಕೇಳಿಸ್ತು.
ಅದನ್ನೆಲ್ಲ ನಾವು ತೆಗಿಬೇಕು.
ಹ್ಞೂ ಹ್ಞೂ ಹ್ಞೂ.
ಹೆಂಗೆ ತೆಗಿಯೋದು ಅನ್ನೋದೇ ಒಂದು ಚಾಲೆಂಜಿಂಗ್ ಆಗೋಗಿತ್ತದು.
ಹಾಂ ಹಾಂ.
ಆ್ಯಂಡ್ it seems ನನಗೆ ಗೊತ್ತಿರೋ ಪ್ರಕಾರ ಪಾಪ ಭಗವಾನೆಲ್ಲ ಬಂದು ವಿಟ್ನೆಸ್ ಮಾಡಿದ್ರು ಕಲರ್ ಆದಮೇಲೆ.
ಹ್ಞೂ ಹ್ಞೂ
ಚಾಮುಂಡೇಶ್ವರಿಯಲ್ಲಿ ಒಂದು ಪ್ರೊಜೆಕ್ಷನ್ ಇಟ್ಕೊಂಡೆ, ಪಾರ್ವತಮ್ಮನವರು ಬಂದರು, ನೋಡಿದ್ರು, ಅವ್ರ ಮಕ್ಕಳು ಎಲ್ಲ ತುಂಬ ಖುಷಿಪಟ್ಟರು, ಭಾಳ ಅದ್ಭುತವಾಗಿ ಬಂದಿದೆ ಹಾಗೆ ಅಂತ.
ಹ್ಞೂ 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 ಹ್ಞೂ. ಹಾಂ, ಜನನೂ ಖುಷಿ ಪಟ್ರಲ್ಲ.
ಅದು ಕಲರ್ ಆದಮೇಲೆ ಆ ಕಲರ್ ಕಾಂಬಿನೇಷನ್ನು ಒಂದು ಸ್ವಲ್ಪ ಇದ್ದಿದ್ದು ತುಂಬ ಚೆನ್ನಾಗಿ ಮಾಡಿದ್ರು ಅವರು.
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ
ಸೊ ಆ ಥರ ಇತ್ತು ಅದು. ಏನೋ 2.5-3 ಲಕ್ಷ ರೂಪಾಯಿ ಒಳಗಡೆ including Rajkumar's remuneration they finished ಅಂತ.
ಆವತ್ತು.
ಈ ಕಲರ್ ಮಾಡೋ ಅಷ್ಟಾಗ ಒಂದು 70-80 ಲಕ್ಷ ರೂಪಾಯಿ ಆಗಿತ್ತು.
ಹಾಂ
ಇನ್ಫ್ಯಾಕ್ಟ್ ನಾನು ರೀ ರೆಕಾರ್ಡಿಂಗ್ ಮಾಡೋದಕ್ಕೆ 15-16 ಲಕ್ಷ ರೂಪಾಯಿ ಚಾರ್ಜ್ ಮಾಡಿದ್ದೆ ಅದು.
ಹಾಂ ಹಾಂ ಹಾಂ.
ಅಂದರೆ ಅಡ್ವಾನ್ಸ್ ಆಗಿತ್ತು ಆ ಥರ.
ಹೌದು ಹೌದು ಹೌದು.
ಅದು 22 ದಿವಸ ತೊಗೊಂಡೆ ನಾನು re recording.
ಹ್ಞೂ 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 ಹ್ಞೂ.
22 days I took to finish that.
ಅಲ್ಲ, ಅವ್ರು 70-80 ಲಕ್ಷ ಹಾಕಿದ್ರೂ ಅದು ತೆರೆ ಮೇಲೆ ಕಾಣಿಸ್ತು.
ಅಂದರೆ ಆ ಥರ ಹಾಂ ಬಂದಿದೆ ಅಂತ.
ಜೊತೆಗೆ ಕನ್ನಡಿಗರು ಕೈ ಬಿಡಲಿಲ್ಲ, ಅದನ್ನ ವಾಪಸ್ ಕೊಟ್ಟರು, ವಾಪಸ್ ಕೊಟ್ಟರು.
ಹೌದು ಹೌದು, ಅಲ್ಲ ಬಿಡಿ, ಬ್ಯೂಟಿಫುಲ್ ಸಬ್ಜೆಕ್ಟು, ಎಕ್ಸಿಲೆಂಟ್ ಡೈರೆಕ್ಷನ್.
ಸ್ಟೇಟ್ಸ್ ನಲ್ಲೇ ರಿಲೀಸ್ ಆಯಿತು.
ಹೌದು, ಹ್ಞೂ,
ಅಲ್ಲಿ ನೋಡೋದೇ ಖುಷಿ ಅವತ್ತು ಮೊದಲನೇ ದಿವಸ.
ಹೌದು ಹೌದು,
ನಾನು ಉಮಾ ಟಾಕೀಸಲ್ಲಿ ನೋಡಿದೆ.
ಹ್ಞೂ ಹ್ಞೂ.
ತುಂಬ ಅದ್ಭುತವಾಗಿ ಮಾಡಿದ್ದೀರಿ ಕೆಲಸ.
ಮೈಸೂರು ವುಡ್ಲ್ಯಾಂಡ್ಸಲ್ಲೂ ಇತ್ತು, ತುಂಬ ಚೆನ್ನಾಗಿ ಆಯ್ತು ಅದನ್ನು.
ಸುದರ್ಶನ್ ಅವರೇ, ನಿಮ್ಮ ಅಮೂಲ್ಯವಾದ ಒಂದು ಸಮಯವನ್ನು ನಮಗಾಗಿ ಮೀಸಲಿಟ್ಟು ನಿಮ್ಮ ಈ ದಶಕಗಳ ಕಾಲ ಒಂದು ಆರ್ಕೆಸ್ಟ್ರಾದಿಂದ ಆರಂಭ ಮಾಡಿ ಯಾವುದೇ ಒಂದು ಶಾಸ್ತ್ರೀಯ ಅಭ್ಯಾಸ ಇಲ್ಲದೇ ಇದ್ದರೂ ಕೂಡ ಸಂಗೀತದ ಮೇಲೆ ಒಲವಿನಿಂದ, ಜೊತೆಗೆ ಆ ಕಿವಿ ಮೇಲೆ ಬೀಳ್ತಾ ಇದ್ದ ಸಂಗೀತ ಬ್ರೈನಿಂದ ಮತ್ತೆ ನಿಮ್ಮಿಂದ ಸೃಷ್ಟಿಯಾಗಿ ಚಿತ್ರರಂಗಕ್ಕೆ ನೀವು ಸಾಕಷ್ಟು ಕೊಡುಗೆಯನ್ನು ಕೊಟ್ಟರೂ ಸಹ ಪ್ರಚಾರ ಇಲ್ಲದೆ ಎಲ್ಲೋ ಈ ಎಲೆ ಮರೆ ಕಾಯಿಯಾಗಿ ಹಿಂದೆನೇ ಕೆಲಸ ಮಾಡ್ತಿರ್ತೀರಿ. ಅಂಥ ನಿಮ್ಮನ್ನು, ನಿಮ್ಮ ಅನುಭವವನ್ನು ಇವತ್ತು ನಾಲ್ಕಾರು ಸಂಚಿಕೆಗಳಲ್ಲಿ ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ನಿಮಗೆ ವೀಕ್ಷಕರ ಪರವಾಗಿ ಹಾಗೂ ನಮ್ಮ ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Thank you very much. ಹಾಗೆ ನಿಮ್ಮ ವಾಹಿನಿಗೆ, ನಿಮ್ಮೆಲ್ಲ ಮುಖ್ಯಸ್ಥರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದಗಳು. ನೀವು ಹೇಳ್ದಂಗೆ ಎಲೆ ಮರೆ ಕಾಯಿ ಇರೋದನ್ನು ಹೊರಗಡೆ ಹಣ್ಣಾಗಿ ಉದುರೋದಕ್ಕೆ ಮಾಡೋವಂಥ ಪ್ರಯತ್ನ ನೀವು ಮಾಡಿದ್ದೀರಿ. ಇದು ಜನಗಳು ಎಷ್ಟು ಮಟ್ಟಕ್ಕೆ ಸ್ವೀಕರಿಸ್ತಾರೆ ಖಂಡಿತವಾಗಲೂ ದಿನಗಳಲ್ಲಿ ನೋಡೋಣ. ಖಂಡಿತ.
ಸರಿ sir.
Thank you very much sir.